ಸ್ವಲ್ಪ ಆ ಕಡೆ ಎಲ್ಲ ಸ್ವಲ್ಪ ಬಾರ್ಡ್ರಲ್ಲಿ ಇದಾಗುತ್ತೆ ಸರ್, ಒಂದು ಅಳತೆ ಮಾಡಿ.
ಅದೇ ಅದು ಗೊತ್ತಾಯ್ತು.
ಸರ್, ಮುಂಚೆ ಇದು ಬರೀ ಲ್ಯಾಟ್ರೈಟ್ ಬ್ರಿಕ್ಸ್ ಹೋಗ್ತಿತ್ತು ಸರ್ ಇಲ್ಲಿ ಮನೆ ಕಟ್ಟಕ್ಕೆ. ಈಗ ಇದನ್ನೆಲ್ಲ ಸಿಮೆಂಟ್ ಇಂಡಸ್ಟ್ರೀಸ್ಗೆ ಇದು ಪೌಡರ್ಸ್ ಎಲ್ಲ ಮಾಡಿ ಹಂಗಂಗೆ ಎಲ್ಲ ಇದು ಮಾಡಿ ಎತ್ಕೊಂಡೋಗಿ ಸಿಮೆಂಟ್ ಇಂಡಸ್ಟ್ರೀಸ್ಗೆ.
ಅಲ್ಲ, ಸಿಮೆಂಟ್ ಹೆಂಗೆ ಮಾಡ್ತಾ ಇದ್ರಲ್ಲಿ?
ಸರ್, ಈಗ ಈ ಒಂದು ವರ್ಷದಲ್ಲಿ ಏನಾಗಿದೆ ಅಂದರೆ ಸರ್, ಮುಂಚೆ ಎಲ್ಲ ಕರೆಕ್ಟಾಗಿ ಇಷ್ಟು ಪೀಸ್ ಇದು ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ವಿ ಸರ್. ಈಗೆಲ್ಲ ಆಂಧ್ರ ಪ್ರದೇಶದಲ್ಲಿ ಯಾವುದೋ ಒಂದು ಸಿಮೆಂಟು ಲೈಮ್ ಸ್ಟೋನ್ ಸಿಗ್ತಾ ಇಲ್ಲ ಸರ್.
ಸಿಮೆಂಟ್ ಇಂಡಸ್ಟ್ರೀಸ್ಗೆ ಅಲ್ಲಿ ಲೈಮ್ ಸ್ಟೋನ್
ಹಾಗಾಗಿ ಇದನ್ನ ಲಾರಿಗೆ ಇದು ಮಾಡ್ತಾರೆ ಸರ್. ಈ ಪುಡಿ ಪುಡಿ ಆಗಿದ್ದು ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇದು ತೊಗೊಂಡೋಗಿ.
ಹೌದು ಸರ್, ಈಗ ಒಂದು 6-7 ತಿಂಗಳಿಂದ ಸರ್.
ಆ ಕಡೆಯಿಂದ ಸಿಮೆಂಟ್
10ನೇ ತಿಂಗಳಲ್ಲಿ ಕಂಪ್ಲೇಂಟ್ ಆದಾಗ ಸರ್, ನಮ್ಮ RI ಬಂದು 4 ಲಾರಿ ಸೀಸ್ ಮಾಡಿದ್ವಿ ಸರ್. ಮಾಡಿ ಯಾವಾಗಲೂ PCR ಈಗ ಅಕ್ಟೋಬರ್ 8 ಸರ್.
ಡಿಗ್ ಮಾಡಿದಾರಲ್ಲ, ಹೀಗೆ ಇದೆಯಾ? ದೊಡ್ಡ ದೊಡ್ಡ ಹೊಂಡ.
ಹಾಗಿದೆ ಹಾಗೆ. ಅದು ತುಂಬ ಡೇಂಜರಸ್ ಮಳೆಗಾಲದಲ್ಲಿ.
ನಿಮ್ಮ ಹೆಡ್ಡಾರಮ್ಮ ಅಲ್ಲ, ನಿಮ್ಮ ಮೇಲೆ ಬೆಂಗಳೂರು.
ಡೈರೆಕ್ಟ್.
ಇದು ಏನು ಮಾಡಿದ್ರಿ? ಸ್ಟಾಪ್ ಮಾಡಿಲ್ಲ ಇದು ನಡೀತಾ ಇವಾಗ?
ಸ್ಟಾಪ್ ಆಗಿದೆ. ಈಗ ಸ್ಟಾಪ್ ಆಗಿದೆ.
ಇವತ್ತಾ?
ಇಲ್ಲ, ರೀಸೆಂಟಾಗೆ ತೆಗ್ದಂಗಿದೆಯಲ್ಲ ಎಲ್ಲ.
ಅಲ್ಲ, ಅರೆಸ್ಟ್ ಮಾಡ್ಸಿಲ್ವಮ್ಮ ನೀವು? ಕೇಸ್ ಇದೆ.
ನಮ್ಗೆ ಡೈರೆಕ್ಟ್ ಅರೆಸ್ಟ್ ಮಾಡೋದು.
ನೀವಲ್ಲ.
ನಾವು PCR ಮಾಡ್ಬೋದು, ಕೋರ್ಟಿಗೆ ಹಾಕಬೇಕು ಸರ್ ನಾವು.
ಕೋರ್ಟ್ಗೆ ಹಾಕ್ಬೇಕು, ಅರೆಸ್ಟ್ ಎಲ್ಲ ಕೋರ್ಟೆ.
ಅಲ್ಲ, ಸ್ಟಾಪ್ ಮಾಡೋಕೆ ಏನು ಮಾಡಿದ್ರಿ ಇಲ್ಲಿ?
ಅದು ಅವ್ರ ಮೇಲೆ.
ಫೆನ್ಸಿಂಗ್ ಮಾಡಿ, ಫೆನ್ಸ್ ಮಾಡಿ, ಟ್ರಂಚ್ ಮಾಡಿರಲ್ಲಿ ವೆಹಿಕಲ್ ಹೋಗಿದಂಗೆ.
ಟ್ರೆಂಚ್ ಎಲ್ಲ.
ಟ್ರಂಚ್ ಮಾಡ್ಬೇಕು ಇಲ್ಲಿ, ವೆಹಿಕಲ್ ಲಾರಿ ಹೋಗಬಾರ್ದು ಇಲ್ಲಿ.
ಹಾಂ ಸರ್, ಮಾಡಿ.
JCB ತಂದು ದೊಡ್ಡ ದೊಡ್ಡ ಟ್ರಂಚ್ ಹೊಡೆದ್ರೆ ಬರೋದಿಲ್ಲ ಅಲ್ಲಿ. ಇಲ್ಲಿ ಮನೆಗಳಿದೆಯಲ್ಲ ಬೇರೆ.
ಹೌದು ಸರ್.
ಮನೆ.
ಟ್ರಾನ್ಸ್ಪೋರ್ಟ್ ಮಾಡ್ತಾರಲ್ಲ ಮೇಡಮ್, ಆಗ ನೀವು RTO ಇವ್ರಿಗೆಲ್ಲ ಹೇಳಿ ಅದನ್ನು ಅವಾಯ್ಡ್ ಮಾಡ್ಬೋದು ಎಲ್ಲನೂ.
ದೂರ ಮಾಡಿದ ಅಂದರೆ.
ನಾಲ್ಕು ಲಾರಿಗಳ ಮೇಲೆ ಕೇಸ್ ಆಗಿದೆ.
ಅಮ್ಮ, ಕೇಸ್ ಆಗಿದೆ ತಾಯಿ. ಇದು ಪ್ರೊಟೆಕ್ಟ್ ಮಾಡಕ್ಕೆ ಏನು ಮಾಡಿದೆ ಅಂತ ಬರೀ ಕೇಸ್ ಕೇಸ್ ಕೇಸು ಅಂತೀರಿ ನೀವು. ನಿಮ್ಮ ಆನ್ಸರ್ ಹೆಂಗಿದೆ ಅಂದರೆ, ಇಲ್ಲ ಸರ್, ಮಗು ಅಳ್ತಾ ಇತ್ತು ಸರ್ ಅದು ಅಷ್ಟೇ. ಆ ಮಗು ಅಳದೇ ಇದ್ರೆ ಏನು ಮಾಡಿದ್ರ ಅಂತ ಕೇಳಿದ್ರೆ ನೀವು ಕೇಸ್ ಹಾಕಿದ್ದೀವಿ ಸರ್, ಕೇಸ್ ಹಾಕಿದ್ದೀವಿ ಸರ್. ಕೇಸ್ ಇದೆ, ಕ್ರಿಮಿನಲ್ ಕೇಸ್ ಇದೆ. What about the ಮೈ ತಗೊಂಡೋಗಿದ್ದನ್ನು ಏನು ಮಾಡಿದ್ರಿ? ರಿಕವರ್ಡ್, ದುಡ್ಡು ಕಟ್ಸಿದ್ದೀರಾ?
ಹೌದು, ವೆಹಿಕಲ್ಸ್ಗಳು ನಾಲ್ಕು ವೆಹಿಕಲ್ ಮೇಲೂ ವೆಹಿಕಲ್ಸ್ಗಳು ಸಿಕ್ಕಿದ್ದು. ತಹಸೀಲ್ದಾರ್ ಮತ್ತು ರೈತ ಸರ್, ಎಲ್ಲ ವೆಹಿಕಲ್.
ಅದೇ ನೈಟೆಲ್ಲ ಕಳ್ತನ ಮಾಡ್ದ, ನೈಟ್ ಮಾತ್ರ ಹಗಲು ಮಾಡ್ತಾರಮ್ಮ ಇದು.
ಟ್ರಂಚ್ ಹೊಡಿಬೇಕು ಸರ್, ರೋಡಿಗೆ ಟ್ರಂಚ್ ಹೊಡಿಬೇಕು. ಏನು ವಿಲೇಜ್ ಇಲ್ಲ.
ಹಗಲತ್ತ ಮಾಡ್ಬೇಕಾದ್ರೆ ಸ್ಟಾಪ್ ಮಾಡೋಕ್ಕಾಗಿಲ್ವಾ?
ವೆಹಿಕಲ್ ಬರ್ದಿದ್ರೆ ಟ್ರಂಚ್ ಹೊಡೆದ್ರೆ ಸ್ಟಾಪ್ ಮಾಡ್ತಾರೆ. ಇಲ್ಲ ಅಂದ್ರೆ ಆ ಥರ ನೋಡೋತಾರೆ, ಏನು ಕಾಯ್ಲಿಕ್ಕೆ ಆಗಲ್ಲ.
ಆಮೇಲೆ ನಾವೇ ಸೀಸ್ ಮಾಡಿದ್ವಿ ಸರ್.
ಸರ್, ಟ್ರಂಚ್ ಹೊಡೆದ್ರೆ ಕ್ಲೋಸ್ ಮಾಡ್ತಾರೆ ಸರ್, ದೊಡ್ಡ ಟ್ರಂಚ್ ಹೊಡಬೇಕು.
ಇತ್ತು ಅಂತ ಹೆಂಗೆ ಅನ್ಕೊಂತೀರಿ? ಬಂದಾಗ ಸ್ಪಾಟ್ಗೆ ಕೊಡ ಲೀಸ್ ಇತ್ತು ಆಯ್ತು, ಯಾರು ಏನು ಕೇಳಬೇಕಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಆಫೀಸರ್ ಶಾಮಿಲ್ ಆಗಿಬಿಟ್ಟಿದೆ.
ಇಲ್ಲ ಅಂದಿದ್ದಕ್ಕೆ ಮತ್ತೆ ಇಮಿಡಿಯೇಟ್ ಹಿಡಿದ್ಬಿಟ್ಟಿವಿ ಸರ್. ಹಿಡಿದು ಪೊಲೀಸ್ ಸ್ಟೇಷನ್ ಕೊಟ್ಟು ಇವ್ರಿಗೆ ರಿಪೋರ್ಟ್ ಮಾಡಿದ್ವಿ ಸರ್.
ಇಲ್ಲ, ನಮ್ಮ ಬೀಟ್ ಪೊಲೀಸರು ಬರ್ತಾರೆ, ಬರ್ತಿರ್ಬೇಕು ಪೊಲೀಸರು ಬರ್ತಾರೆ.
ಹೌದು ಸರ್.
ನೀವು ನಮ್ಮ ಲೋಕಾಯುಕ್ತ ಪೊಲೀಸ್ ಬಂದೇ ಇಲ್ಲ, ಇವತ್ತೇ ಫಸ್ಟ್.
ಇದು ನಮ್ಮ ಟಾಸ್ಕ್ ಫೋರ್ಸ್ ಬರಲ್ಲ ಇದು? ಟಾಸ್ಕ್ ಫೋರ್ಸ್ ಬರುತ್ತೆ ಟಾಸ್ಕ್ ಫೋರ್ಸಲ್ಲಿ.
ಇದು
ಲ್ಯಾಟ್ರೈಟ್ ಇಲ್ಲ, ಲ್ಯಾಟ್ರೈಟ್.
ಈ ಸುತ್ತ ಹಳ್ಳಿಗಳಿಲ್ವಾ?
ಇಲ್ಲಿಗಲ್ ಇದೆ, ಬಟ್ ಲ್ಯಾಟ್ರೈಟ್ ಇದಕ್ಕೆ ಟಾಸ್ಕ್ ಫೋರ್ಸ್
ಯಾರು ಬಂದು ಗಲಾಟೆ ಮಾಡಿಲ್ವಾ?
ನೀರು
ಅಂದ್ರೆ ಎಲ್ಲ ಅಡ್ಜಸ್ಟ್ಮೆಂಟ್ ಹೋಗಿ.
ನೀರು ತುಂಬಿತ್ತು ಎಲ್ಲ.
ಈ ಭಾಗದಲ್ಲ ಸರ್.
ಜನನೂ ಅಡ್ಜಸ್ಟ್ಮೆಂಟು, ನಮ್ಮ ಆಫೀಸರ್ಸ್ ಅಡ್ಜಸ್ಟ್ಮೆಂಟು. ಇದು ಭೂಮಿ ಈ ಥರ ತೆಗೆದಿಟ್ಬಿಟ್ಟಿದ್ದಾರೆ ಒಳ್ಳೆ. ಎಲ್ಲರಿಗೂ ಜ್ವರ.
ಅನ್ಸೈಂಟಿಫಿಕ್ ಮೈನಿಂಗ್ ಸರ್ ಇದು.
ನಾವು ಎಲ್ಲೆಲ್ಲಿ ಬೇಕೇನು ತಗೊಳ್ಬೇಕಾಗ್ಬಿಟ್ಟು ತಗೊಂಡು ಬಿಸಾಕಿ ಹೋಗಿದ್ದಾರೆ.
ಆ್ಯಕ್ಚುಲಿ ಇದು ಬೆಂಚ್ ಕಟ್ಟಿಂಗ್ ಥರನೇ ಸೈಂಟಿಫಿಕ್ ಆಗಿ ಮಾಡೋದಾದ್ರೆ ಸರ್, ಬೆಂಚ್ ಕಟ್ಟಿಂಗಲ್ಲಿ ಮಾಡ್ಬೇಕು ಸರ್. ಬೆಂಚ್ ಕಟ್ಟಿಂಗ್ ಮಾಡಿಬಿಟ್ಟು ರೌಂಡಲ್ಲೇ ತೆಕ್ಕೊಂತ ಹೋಗಬೇಕು ಸರ್.
ತಗೋಬೇಕು ಅದನ್ನು.
ಆಮೇಲೆ ಮತ್ತೆ ಫಿಲ್ಅಪ್ ಮಾಡ್ತಾ ಹೋಗಬೇಕು ಸರ್ ಅದನ್ನು.
It is legally granted.
ಹೌದು.
ಇದು ಲೀಗಲಿ ಗ್ರಾಂಟ್ ಆಗಿಲ್ಲ, ಇಲ್ಲಿಗಲ್ ಯಾವನು ಹೆಂಗ್ ಬೇಕೋ ತಗೊಂಡೋಗಿದ್ದಾನೆ.
ಬೇಗ ಬಿಟ್ಟು sir.
More than iron salt. ನಮ್ಮ ಲೋಕಾಯುಕ್ತ ಈ ಕಡೆ ಬಂದಿಲ್ಲ ಅಂದ್ರೆ ಹೆಂಗೆ?
ನಮ್ಮ ಟಾಸ್ಕ್ ಫೋರ್ಸಲ್ಲಿ ಸೇರಿಸಿದ್ರೆ ಒಳ್ಳೇದು ಸರ್. ಅಲ್ವಾ ಸರ್ ಸಂತೋಷ? ಇದನ್ನ ಟಾಸ್ಕ್ ಫೋರ್ಸ್ಗೆ ಹಾಕ್ತಾರೆ, ಮರಳು ಇದೆಲ್ಲ ಸೇರ್ಬೋದು ಸರ್. ಅವರಲ್ಲಿ ಆಫೀಸರ್ಸು ಮೂರು ಜನ ಇದ್ದಾರೆ ಸರ್, ಹೆಣ್ಮಕ್ಳಿದ್ದಾರೆ ಮೂರು ಜನ.
ಅವ್ರು ಹೆಣ್ಮಕ್ಳು ಏನ್ರಿ ಮಾಡ್ತಾರೆ ಪಾಪ?
ರಾತ್ರಿ ಅದು ಕಾರ್ಯಾಚರಣೆ ರಾತ್ರಿ
ಸರ್, ಬೇಡ ಸರ್.
ಅಲ್ಲ, ಇದು ನಾವು ಈಗ ನೋಡ್ತಾ ಇರೋದು ಜಸ್ಟ್ ಇದು ಒಂದು ಸಣ್ಣ ಇದು ಬೇರೆ ಇದೆ ಮೇಲೆ.
ನೋಡಿ ಏನು ಮಾಡ್ತೀವಿ ನೀವು?
ಅಲ್ಲ, ಈಗ
ಕೇಸ್ ರಿಜಿಸ್ಟರ್ ಮಾಡಿ ಕಳಿಸ್ತಾರೆ ಅಷ್ಟೇ.
ಕೇಸ್ ರಿಜಿಸ್ಟರ್ ಮಾಡಿ
ಸುಮೋಟೋ.
ಸುಮೋಟೋ ಮಾಡಿಕೊಂಡು.
Inter all this officers.
ಅದೇ ಇವ್ರು ಹೆಸರುಗಳೆಲ್ಲ ತೊಗೊಂಡ್ರೆ ಸರ್.
ಪಕ್ಕದಲ್ಲಿ ಗೌರ್ಮೆಂಟ್ ಮಾಡ್ಕೊಂತಾರೆ, ನಮ್ಮವ್ರು ನೋಡಲ್ಲ.
ಒಂದು 6 ಎಕರೆ ಪ್ರೈವೇಟ್ ಲ್ಯಾಂಡ್ ಇದೆ ಸರ್ ಇದು.
ಇದು ಅಡ್ಜಸೆಂಟ್ ಇದೆಯಾ ಸರ್ ಇದು ಗೌರ್ಮೆಂಟ್ ಲ್ಯಾಂಡ್?
ನೋಡ್ತೀನಿ ಸರ್.
ಆಯ್ತು, ಪ್ರೈವೇಟ್ ಲ್ಯಾಂಡಲ್ಲಿ ಈ ಥರ ಯಾರು ಬಿರಿ ಮಾಡಿ ಹಂಗೆ ಬಿಡ್ಬೋದಾ?
ಜಯರಾಮ್ ಶೆಟ್ಟಿ.
ಅವ್ರು ಯಾಕೆ ಓಡೋದು ಹಂಗಾದ್ರೆ?
ಲೈಸೆನ್ಸ್ ಇದೆಯಾ?
ಇಲ್ಲಿಗಲ್ ಮಾಡ್ತಾ ಇರ್ಬೇಕು, ಅದಕ್ಕೆ ಓಡೋಗಿದ್ದಾರೆ ಅವ್ರು. ನ್ಯಾಯವಾಗಿ ಸರ್, ಲೈಸೆನ್ಸ್ ತೊಗೊಂಡಿದ್ದೀವಿ, ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬೋದಾಗಿತ್ತು ಅವರು.
ಅಲ್ಲ, ನೋಡಿ ಹೇಳಿ.
ಮೊಹಮ್ಮದ್ ಹನೀಫ್ ಅಂತ
ನೋಡಿ, ಹಿಂಗೆ ಓಪನ್ ಹಿಂಗೆ ಮಾಡಿದಿರಲ್ಲ, ಈ ಮನೆಗಳ ಗತಿ ಏನಾಗಬೇಕು? ಊರುಗಳು ಯಾವ್ದು ಇಲ್ವೋ ಇಲ್ಲಿ ಹತ್ರ? I don't understand these people. ನೋಡಿ, ಸ್ವಲ್ಪ ಮಣ್ಣು ತಂದು ಹಾಕಿದ್ದಾರೆ.
ಕೆಲವೊಮ್ಮೆ ಮಕ್ಕಳು ಸಾಯ್ತಾರೆ ಸರ್ ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಬಂದು ಮಳೆಗಾಲದಲ್ಲಿ ತುಂಬ ಕೇಸ್ ಆಗಿದೆ.
ಈ ಎನ್ವೈರ್ಮೆಂಟ್ ಅಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ. ಇದು ಏನಾಗುತ್ತೆ, ಬ್ಯಾಲೆನ್ಸ್ ಇಲ್ಲದೆ ಹೋಗ್ಬಿಡ್ತದೆ.